ಆ ಪರಿಸ್ಥಿತಿ ನೋಡಿ ನನಗೆ ಅಳು ಬಂತು. ಕೆಲವು ಜನ ಅಂದ್ಕೊಂಡಿದ್ದಾರೆ ಇವಳೇನಪ್ಪ ಎಲ್ಲದಕ್ಕೂ ಅಳ್ತಾಳೆ ಅಂತ ನಗು ಬಂದಿರ್ಬೋದು. ನಾನೇನು ಯಾರಿಗೋಸ್ಕರ, ಸಿಂಪತಿಗೋಸ್ಕರ ನಾನು ಅಳೋದಾಗಲಿ ನಗೋದಾಗಲಿ ನಾನು ಮಾಡಲ್ಲ. ಬೇಜಾರಾದರೆ ನಾನು ಎಲ್ಲಾದರೂ ಸರಿಯೇ ಅಳ್ತೀನಿ. ಆ ಪುಟ್ಟ ಜೀವಗೆ ಯಾವ ರೋಡಲ್ಲಿ ಯಾರ ಮನೆ ಮುಂದೆ ಜಾಗ ಕೊಡಲಿಲ್ವಲ್ಲ, ಅವನಿವತ್ತು ಸತ್ತೋದ್ನಲ್ಲ. ಬದುಕಬೇಕಾಗಿದ್ದ ಜೀವ ಚೆನ್ನಾಗಿ ಊಟ ಹಾಕಿದರೆ ಕಾಲು ಕೈ ಎಲ್ಲ ತುಳ್ಕೊಂಡು ಚಿಕ್ಕ ಮಕ್ಕಳು ಹೇಗೆ ಇದು ಮಾಡ್ತಾರೆ ಹಾಗೆ ಮಾಡ್ತಾಯಿದ್ರು. ನನಗೂ ಊಟ ಹಾಕಬೇಡಿ ಅಂತ ಹೇಳ್ತಾಯಿದ್ರು. ಆದರೂ ನಾನು ಅವ್ರಿಗೆಲ್ಲ ವಿರೋಧ ಕಟ್ಕೊಂಡು ಊಟ ಹಾಕ್ತಾಯಿದ್ದೆ. ಆದರೂ ಏನಾಯಿತು, ಯಾವ ನಾಯಿನೂ ಕಚ್ಲಿಲ್ಲ, ಎಲ್ಲೂ ಏನೂ ಡ್ಯಾಮೇಜ್ ಆಗಿಲ್ಲ. ಆದರೂ ಆ ಕಾರ್ ಕೆಳಗಡೆ ಅಷ್ಟು ನೀಟಾಗಿ ಆ ಚಳಿಯಲ್ಲಿ ಮಲಗಿದ್ದು ನೋಡಿ ನನಗೆ ತುಂಬ ಬೇಜಾರಾಯಿತು. ಮನುಷ್ಯ ಏನಿಷ್ಟು ಸ್ವಾರ್ಥಿನ? ಆ ಪುಟ್ಟ ಜೀವಿಗೆ ರೋಡಲ್ಲಿ ಮಲಗೋದಿಕ್ಕಾಗಲಿ ಕೂರೋದಿಕ್ಕಾಗಲಿ ಜನ ಅವಕಾಶನೇ ಮಾಡಿಕೊಡ್ಲಿಲ್ಲ. ಅಷ್ಟು ಕಾರ್ಗಳು, ಬೈಕ್ಗಳು ಅಷ್ಟು ದೊಡ್ಡ ರೋಡ್ಗಳಲ್ಲಿ ಮನೆ ಮುಂದೆ ನಿಲ್ಲಿಸಿರ್ತಾರೆ. ಆ ಪುಟ್ಟ ಜೀವಕ್ಕೆ ಒಂದಿಷ್ಟೆಷ್ಟು ಜಾಗ ಕೊಡಲಿಲ್ಲ. ಯಾರ ಮನೆ ಹತ್ರ ಹೋದರೆ ಅವ್ರ ಮನೆ ಹತ್ರ ಹೊಡಿಯೋದು, ನೀರು ಹಾಕೋದು, ನಿಂತ್ಕೊಂಡೇ ಇರ್ತಾಯಿದ್ದ. ಯಾವಾಗ ಯಾರು ಹೊಡಿತಾರೆ ಅಂತ ಕೂರ್ತಾನೆ ಇರಲಿಲ್ಲ ಅವನು. ಕೂರಿದ್ರೆ ಸಾಕು, ಅಷ್ಟರಲ್ಲಿ ಒಂದು ಕಲ್ಲು ಬಿತ್ತು ಯಾವ ಕಡೆಯಿಂದಾದರೂ, ಆ ಥರ ಮಾಡ್ತಾಯಿದ್ರು. ಆ ಪುಟ್ಟ ಜೀವ ನೆನೆಸ್ಕೊಂಡ್ರೆ ನನಗೆ ಬೇಜಾರಾಗುತ್ತೆ. ಚಿಕ್ಕ ಮರಿ ಅದು. ನಾನು ಇವತ್ತು ಬೆಳಿಗ್ಗೆ ಗೇಟ್ ತಕ್ಕೊಂಡು ಕಸ ಗುಡ್ಸೋಣ ಅಂತ ಆಚೆ ಹೋದರೆ ನಿನ್ನೆ ಎಲ್ಲ ಮಳೆ, ಅಷ್ಟು ತಣ್ಣಗಿರೋ ಜಾಗದಲ್ಲಿ ಏನು ಕಾರ್ ಕೆಳಗಡೆ ಮಲಗಿದಾನಲ್ಲ ಇವನು, ಕೂರ್ತಾನೆ ಇರಲಿಲ್ಲ ಅಂದ್ಕೊಂಡು ಹೋಗಿ ನೋಡಿದ್ರೆ ಕಾರ್ ಕೆಳಗಡೆ ಅವನು ಉದ್ದುದ್ದಾಗಿ ಎಷ್ಟು ನೀಟಾಗಿ ಮಲ್ಕೊಂಡಿದ್ದ. ಅವನು ಯಾರಿಗೂ ನಿಮ್ಮ ಮನೆ ಒಳಗಡೆ ಜಾಗ ಕೊಡಿ, ನಿಮ್ಮ ಬೆಡ್ ಮೇಲೆ ನನಗೆ ಜಾಗ ಕೊಡಿ ಸ್ವಲ್ಪ ಕೂರ್ಲಿಕ್ಕೆ ಮಲಗಲಿಕ್ಕೆ ಅಂತ ಕೇಳಲಿಲ್ಲ. ರೋಡಲ್ಲಿ ಮಲಗಕ್ಕೆ ಬಿಡಲಿಲ್ಲ ಜನ.
ತುಂಬ ಬೇಜಾರಾಗುತ್ತೆ. ನಾನು ಅಮಾಯಕ ಜೀವಿಗೆ ನಾವು ರಕ್ಷಣೆ ಕೊಡೋಕ್ಕಾಗಲಿಲ್ಲ, ಸ್ವಲ್ಪ ಜಾಗ ಕೊಡೋಕ್ಕಾಗಲಿಲ್ಲ ಅಂದಮೇಲೆ ಮನುಷ್ಯರಾಗಿ ನಮಗೇನು ಮಾನವೀಯತೆ ಇದೆ ಅಲ್ವಾ? ನಾವೇನು ಕೊಡ್ತಾ ಇದ್ದೀವಿ ಪ್ರಕೃತಿಗೆ? ಪ್ರಕೃತಿ ನಮಗಿಷ್ಟೆಲ್ಲ ಕೊಟ್ಟಿದೆ ಅಲ್ವಾ? ನಾವೇನು ಕೊಡ್ತಾ ಇದ್ದೀವಿ ತಿರುಗಿ ಅವ್ರಿಗೆ? ಒಂದು ಪುಟ್ಟ ಪುಟ್ಟ ಜೀವಿಗೆ ನಾವು ರೋಡಲ್ಲಿ ಮಲಗೋದಕ್ಕೆ ಜಾಗ ಕೊಡಲ್ಲ, ಒಂದು ತುತ್ತು ಅನ್ನ ಹಾಕಲ್ಲ ಅಂದಮೇಲೆ ನಾವು ಯಾವ, ನನಗೇನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಮಾತೆತ್ತಿದ್ರೆ ಗಲೀಜು ಮಾಡ್ತಾನೆ ಗಲೀಜು ಮಾಡ್ತಾನೆ ಅಂತ ಹೇಳ್ತಾ ಇರ್ತಾರೆ ಕೆಲವು ಲೇಡೀಸ್ಗಳು. ಅವರು ಅವ್ರ ಮೊಮ್ಮಕ್ಕಳಾಗಲಿ ಮಕ್ಕಳಾಗಲಿ ಗಲೀಜು ಮಾಡಲ್ವಾ? ಮನೇಲಿ ಮಾಡ್ತಾರೆ ತಾನೇ, ಅವ್ರು ವಾಶ್ ಮಾಡ್ತಾರೆ ಅಲ್ವಾ? ಅವ್ರು ಗಲೀಜು ಮಾಡಿದಾಗ ಸ್ಮೆಲ್ ಬರಲ್ವಾ? ನಾಯಿ ಮಾಡಿದಾಗ ಏನು ಸ್ಮೆಲ್ ಬರ್ತಿರುತ್ತೆ, ಅದೇ ಅವ್ರ ಮಕ್ಕಳು ಮೊಮ್ಮಕ್ಕಳು ಮಾಡಿದಾಗಲೂ ಗಲೀಜು ಸ್ಮೆಲ್ ಬರ್ತಿರುತ್ತಲ್ವ? ನೋಡಿ ಹೇಗೆ ಮಲಗಿದ್ದಾನೆ ಕಾರ್ ಕೆಳಗಡೆ, ಕೆಳಗಡೆ ಎಲ್ಲ ನೀರಾಗಿದೆ. ಅದು ನೋಡಿದೆ ನನಗೆ ಶಾಕ್ ಆಗುತ್ತೆ, ಏನಪ್ಪ ಕೂರ್ತಾನೇ ಇರಲಿಲ್ಲ, ಇವಾಗ ನೋಡಿದರೆ ಮಲಗಿದಾನಲ್ಲ ಅಂತ. ನೋಡಿ ಎಷ್ಟು ಬೇಜಾರಾಯ್ತಂದರೆ ತುಂಬ ಬೇಜಾರಾಯಿತು. ಯಾರಾದರೂ ಗೇಟ್ ತೆಗೆದ್ರೆ ಸಾಕು ನಾನು ಬರ್ತೀನಿ ಅಂತ ರಿಯಾಕ್ಟ್ ಮಾಡ್ತಾ ಇದ್ದ, ಕರ್ಕೊಳ್ಳಿ ನಾನು ಬರ್ತೀನಿ ಅಂತ ಅಳ್ತಾ ಇದ್ದ. ಯಾರು ಕರ್ಕೊಳ್ದೆ ಇರುವಾಗ ಎಲ್ಲರೂ ಹಿಂಸೆ ಮಾಡ್ತಿದ್ದದ್ದು ನೋಡಿ ಅವನೆಲ್ಲೋ ದೇವ್ರ ಹತ್ರ ಕೇಳ್ಕೊಂಡಿರ್ಬೋದು, ದೇವರೇ ನನ್ನ ಇಲ್ಲೆಲ್ಲೂ ಯಾರೂ ಸೇರಿಸ್ತಾ ಇಲ್ಲ, ನೀನು ಅಟ್ಲೀಸ್ಟ್ ಕರ್ಕೊ ಅಂತ ದೇವ್ರಿಗೆಲ್ಲಾದರೂ ಮನವಿ ಮಾಡಿ ದೇವ್ರೇನಾದರೂ ಕರ್ಕೊಂಡ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ನಾಯಿ ಅಂತೂ ಅವನಿಗೆ ಕಚ್ಚಿ ಅವನು ಸತ್ತಿಲ್ಲ, ಹಾಗೆ ಸತ್ತಿದ್ದಾನೆ. ಎಲ್ಲರೂ ಹೇಳೋ ಹಾಗೆ ಹೇಳ್ತಿದ್ದ ಹಾಗೆ ಊಟ ಹಾಕ್ತೀರಾ ಓಡಿಸ್ಬಿಟ್ಟಿದ್ದಿದ್ರೆ ಇವತ್ತು ಎಲ್ಲೋ ಬದುಕೊಳ್ತಿದ್ನೇನೋ. ನಾನು ಸ್ವಲ್ಪ ಊಟ ಹಾಕಿ ಸ್ವಲ್ಪ ಪ್ರೀತಿ ತೋರಿಸಿ ಅವನ ಜೀವ ನಾನೇ ತಗೊಂಬಿಟ್ನಾ ಪರೋಕ್ಷವಾಗಿ ಅಂತ ನನಗೆ ಗಿಲ್ಟ್ ಫೀಲ್ ಕಾಡ್ತಾಯಿದೆ. ಅವ್ನು ಬೇರೆ ರೋಡ್ ನಾಯಿ, ಮತ್ತು ಎಲ್ಲರೂ ಹೋದರೆ ಯಾವುದಾದ್ರೂ ನಾಯಿಗಳು ಕಚ್ಬಿಡುತ್ತೆ, ಚಿಕ್ಕ ಮಗು ಅಲ್ವಾ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಪ್ರೀತಿ ತೋರಿಸಿ ಕದ್ದು ಮುಚ್ಚಿ ಅವನಿಗೆ ಊಟ ಹಾಕಿದ್ದೆ ತಪ್ಪಾಗೋಯ್ತಾ ಅಂತ ಬೇಜಾರಾಗ್ತಿದೆ.